Hi everyone, welcome to my YouTube channel. ಇವತ್ತಿನ ವ್ಲಾಗಲ್ಲಿ ನಾನು ಗರಿಗರಿಯಾಗಿ ದೋಸೆ ಮಾಡೋದು ಮತ್ತು ಆಲೂಗಡ್ಡೆ ಪಲ್ಯ ಮಾಡೋದು ವಿಡಿಯೋ ಮಾಡಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಅದನ್ನು ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ. ದೋಸೆ ಈ ಥರ ಕೆಂಪಗೆ ಬರಬೇಕು, ಸಾಫ್ಟಾಗೂ ಬರಬೇಕು, ಗರಿಗರಿಯಾಗೂ ಬರಬೇಕು ಅಂದರೆ ನಾವು ಹೇಗೆ ನೆನೆ ಹಾಕಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಕಪ್ಪಲ್ಲಿ 2 ಕಪ್ಪು ಫುಲ್ಲು ಕಪ್ಪು ಅಕ್ಕಿ ನೆನೆ ಹಾಕಿದ್ದೀನಿ. ಮತ್ತು ಈ ಕಪ್ಪಲ್ಲಿ ನಾನು 1 ಕಪ್ಪು ಉದ್ದಿನಬೇಳೆ, ಉದ್ದಿನ ಕಪ್ಪಲ್ಲಿ 2 ಕಪ್ ಅಕ್ಕಿ, ಚಿಕ್ಕ ಕಪ್ಪಲ್ಲಿ 1 ಕಪ್ಪು ಉದ್ದಿನಬೇಳೆ ನೆನೆ ಹಾಕಿರೋದು. ಒಂದು 1/4 ಕಪ್ಪಿನಷ್ಟು ಕಡಲೆಬೇಳೆ, ಇದೇ ಕಪ್ಪಲ್ಲಿ 1/4 ಕಪ್ನಷ್ಟು ಕಡಲೆಬೇಳೆ. ಮೆಂತೆಕಾಳು ಹಾಕಿರೋ ಒಮ್ಮೊಮ್ಮೆ ಗಟ್ಟಿಯಾಗುತ್ತೆ ಅಂತ ಮೆಂತೆಕಾಳು ನಾನು ಹಾಕೋದಿಲ್ಲ. ನೋಡಿ, ಇದು ನೆಂದೋಗಿದೆ. ಇದು ಬೆಳಗ್ಗೆ ನೆನೆ ಹಾಕಿರೋದು. ಈಗ ಸಂಜೆ 6:30ಯಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋದು. ಇದು ನೆಂದಿರೋ ಅಕ್ಕಿ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ. ಈ ಟೈಮಲ್ಲಿ ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಸಂಜೆ 6:30 ಹಂಗೆ ಬೇಗ ಮಿಕ್ಸಿ ಮಾಡಿಕೊಂಡಷ್ಟು ಚೆನ್ನಾಗೆ. ಒಂದು ಅರ್ಧ ಗಂಟೆ ಮುಂಚೆ ಈ ಗಟ್ಟಿ ಅವಲಕ್ಕಿನ ನೆನೆ ಹಾಕ್ಕೋಬೇಕು. ಚೆನ್ನಾಗೆ ನೀರಲ್ಲಿ ತೊಳೆದ್ಬಿಟ್ಟು, ಕೇರ್ಬಿಟ್ಟು, ಇದರಲ್ಲಿ ಭತ್ತ ಸಿಪ್ಪೆ ಎಲ್ಲ ಇರುತ್ತೆ, ಚೆನ್ನಾಗೆ ತೊಳೆದ್ಬಿಟ್ಟು 3-3 ಸಲ ನೆನೆ ಹಾಕ್ಕೋಬೇಕು. ಅಂದರೆ ಸ್ವಲ್ಪ ಮಧ್ಯಾಹ್ನ ಮಾಡಿದ ಅನ್ನ ಅಥವಾ ರಾತ್ರಿ ಅನ್ನ ಸ್ವಲ್ಪ ಜಾಸ್ತಿ ಮಾಡಿ ಅನ್ನ ಮಿಕ್ಸಿಗೆ ಹೊಡೆಯೋದಾದರೆ ಅವಲಕ್ಕಿ ಬೇಡ. ಅನ್ನ ಇಲ್ಲ ಅಂದಾಗ, ಮಧ್ಯಾಹ್ನದ ಅನ್ನ ಇಲ್ಲ ಅಥವಾ ರಾತ್ರಿ ಅನ್ನ ಇನ್ನೂ ಮಾಡಿಲ್ಲ, ನಾವು ಇವಾಗಲೇ ಮಿಕ್ಸಿ ಹೊಡೆಯುವಾಗ ಅನ್ನ ಸಿಕ್ಕಿಲ್ಲ ಅಂತ ಅಂದರೆ ನಾವೇನು ಮಾಡೋದು, ಸ್ವಲ್ಪ ಗಟ್ಟಿ ಅವಲಕ್ಕಿನ ಒಂದು ಅರ್ಧ ಗಂಟೆ ನೆನೆ ಹಾಕಿಬಿಟ್ಟು ಇದು ಮಿಕ್ಸಿ ಮಾಡ್ಕೊಳ್ಳೋದು. ಒಂದು ಅರ್ಧ ಗಂಟೆ ನೆಂದರೆ ಸಾಕು ಗಟ್ಟಿ ಅವಲಕ್ಕಿ ಸಪ್ರೇಟಾಗಿ ನೆನೆ ಹಾಕ್ಕೊಳ್ಳೋದು. ಇದನ್ನು ಬೆಳಗ್ಗೆನೇ ನೆನೆ ಹಾಕ್ಬಿಟ್ರೆ ಅಕ್ಕಿಯಲ್ಲಿ ತುಂಬ ಮೊಸರಾದಂಗೆ ಆಗಿಬಿಡುತ್ತೆ ಅಂತ ನಾನೊಂದು ಅರ್ಧ ಗಂಟೆ ಮುಂಚೆ ನೆನೆ ಹಾಕ್ತಾಯಿದ್ದೀನಿ ಅಷ್ಟೇ. ಇದಕ್ಕಿಂತ ಅನ್ನ ತುಂಬ ಚೆನ್ನಾಗಿ ಆಗುತ್ತೆ ಆ್ಯಕ್ಚುಲಿ. ಅನ್ನ ಇಲ್ಲ ಅನ್ನೋ ಟೈಮಲ್ಲಿ ನಾವು ಅವಲಕ್ಕಿನ ಹಾಕ್ಕೋಬೋದು. ಅವಲಕ್ಕಿ ಹಾಕಿದರೆ 2-3 ದಿನ ಇಟ್ಕೋಬೋದು ಹಿಟ್ಟನ್ನು ಫ್ರಿಜ್ಜಲ್ಲಿ, ಏನಾಗಲ್ಲ. ಒಂದು ಅರ್ಧ ಗಂಟೆ ನೆನೆ ಹಾಕ್ತಾಯಿದ್ದೀನಿ. ಇದಾದ ನಂತರ ಈಗ ನೋಡಿ, ಅದು ಅರ್ಧ ಗಂಟೆ ನೆಂದಾಗಿದೆ. ಸುಮಾರು ಒಂದು 7 ಗಂಟೆ 8 ಗಂಟೆ ಸಮಯ ನಾನು ಮಿಕ್ಸಿ ಮಾಡ್ತಾ ಇರೋದು. 8:30ನೇ ಆಗಿತ್ತು. ಬೇಗ ಮಾಡಿಕೊಂಡ್ರೆ ಒಳ್ಳೆಯದು. ಇವಾಗ ಮಳೆಗಾಲ ಆಗಿರೋದ್ರಿಂದ ಅದು ತುಂಬ ಈಸ್ಟ್ ಬರೋದಿಲ್ಲ. ಬೇಗನೆ ನಾವು ಸ್ವಲ್ಪ ಒಂದು 6:30 7 ಗಂಟೆ ಹಂಗೆ ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗೇ ಅದು ಈಸ್ಟ್ ಬರುತ್ತೆ, ಅಂದರೆ ಹುಳಿ ಬರುತ್ತೆ ಹಿಟ್ಟು. ನೋಡಿ, ಅಕ್ಕಿನ ನಾನು ಈಗ ಮಿಕ್ಸಿ ಮಾಡ್ತಾಯಿದ್ದೀನಿ. ಇಡ್ಲಿನೇ ಅಷ್ಟೇ ಮಾಡ್ತಾಯಿದ್ದೀವಿ, ದೋಸೆ ಮಾಡ್ತಿಲ್ಲ ಅನ್ನೋದಾದರೆ ಸ್ವಲ್ಪ ಒಂದು ಸಣ್ಣ ರವೆ ನುಚ್ಚು ಬರೋವಂಗೆ ಮಿಕ್ಸಿ ಮಾಡ್ಕೋಬೇಕು ನಾವು. ದೋಸೆ ಮಾಡ್ತೀವಿ ಅನ್ನೋದಾದರೆ ಫುಲ್ಲು ನೈಸಾಗೆ ರುಬ್ಕೋಬೇಕು. ಸ್ವಲ್ಪ ನುಚ್ಚು ಥರ ಇದ್ರೂ ಸ್ವಲ್ಪ ಸಣ್ಣ ನುಚ್ಚು, ಸಣ್ಣ ರವೆ, ಬಾಂಬೆ ರವೆ ಥರ ಹೊಡ್ಕೋಬೇಕು. ಆವಾಗ ಇಡ್ಲಿ, ಪಡ್ಡು, ದೋಸೆ ಮೂರು ಕೂಡ ಚೆನ್ನಾಗೇ ಬರುತ್ತೆ.
ಬರೀ ಇಡ್ಲಿ ಮಾಡೋದಾದರೆ ಮಾತ್ರ ಸ್ವಲ್ಪ ನುಚ್ಚಿಗೆ ಹಾಕಿದರೆ ರವೆ ಇಡ್ಲಿ ಥರ ಬರುತ್ತೆ. ಇದು ಅಕ್ಕಿ ಒಡೆದಿರೋದು. ಇದು ಅಕ್ಕಿನೇ ಸಪ್ರೇಟು, ಉದ್ದಿನಬೇಳೆನೇ ಸಪ್ರೇಟು ಮಿಕ್ಸಿ ಮಾಡಬೇಕು ಯಾವಾಗಲೂ. ನಾನು ಯಾವ ಥರ ಮಾಡ್ತಿದ್ದೀನಿ ಆ ಥರ ತೋರಿಸಿದ್ದೀನಿ. 2 ಟ್ರಿಪ್ಪಲ್ಲಿ ಅಕ್ಕಿ ನಾನು ಒಡೆದಿದ್ದೀನಿ. 2 ಕಪ್ ಅಕ್ಕಿ ನೆನೆ ಹಾಕಿದ್ದೆ ಉದ್ದನ್ ಕಪ್ಪಲ್ಲಿ, 2 ಟ್ರಿಪ್ ಒಡೆದಿದ್ದೀನಿ. ಈಗ ಇದು ಉದ್ದಿನಬೇಳೆ ಕಡಲೆಬೇಳೆ ಸಪ್ರೇಟ ನೆನೆ ಹಾಕಿರೋದು. ಇದು ಉದ್ದಿನಬೇಳೆ ಕಡಿಮೆ ನೆನೆ ಹಾಕಿದ್ರೂ ಪರವಾಗಿಲ್ಲ, ಜಾಸ್ತಿ ಹಾಕಬಾರ್ದು. ಜಾಸ್ತಿ ಹಾಕಿದಷ್ಟು ಸ್ವಲ್ಪ ಮಿದು ಬರಲ್ಲ. ಉದ್ದಿನಬೇಳೆ ಕಡಿಮೆ ಇದ್ದಷ್ಟು ಒಳ್ಳೆಯದು. ನಾನು ಚಿಕ್ಕ ಕಪ್ಪಲ್ಲಿ 1 ಕಪ್ಪು ಉದ್ದಿನಬೇಳೆ ಹಾಕಿರೋದು. ಇದು ಕಡಲೆಬೇಳೆ ಒಂದು 1/4 ಕಪ್ಪು ಚಿಕ್ಕ ಕಪ್ಪಲ್ಲಿ. ಇದನ್ನು ಒಂದು ನೈಸ ರುಬ್ಕೋಬೇಕು. ಉದ್ದಿನಬೇಳೆದು ಮಾತ್ರ ಎಷ್ಟು ನೈಸ ರುಬ್ಕೊಳ್ತೀವೋ ಅಷ್ಟು ಒಳ್ಳೆಯದು, ಯಾಕಂದರೆ ಇದು ಈಸ್ಟ್ ಬರ್ಸುತ್ತೆ. ಒಂದೆರಡು ರೌಂಡ್ ಮಿಕ್ಸಿಗೆ ಹೊಡೆದ್ಮೇಲೆ ಅದು ಚೆನ್ನಾಗೆ ಎಲ್ಲ ರುಬ್ಕೊಂಡಿದೆ, ರುಬ್ಬಿ ಆಗಿದೆ ಅನ್ನೋ ಟೈಮಲ್ಲಿ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಒಡೆದಿದ್ದೀನಲ್ಲ, ಇದರಲ್ಲೇ ಅವಲಕ್ಕಿ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಮಿಕ್ಸಿ ಮಾಡ್ಕೋಬೇಕು. ಇದು ನಮ್ಮಮ್ಮರೆಲ್ಲ ಯಾವ ಥರ ಮಾಡ್ತಿದ್ರೋ ಆ ಥರ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಈ ಥರ ಸಣ್ಣಕ್ಕೆ ನಾವು ರುಬ್ಕೋಬೇಕು. ಉದ್ದಿನಬೇಳೆದು ಮಾತ್ರ ತುಂಬ ಗಂಧ ಗಂಧ ಥರ ರುಬ್ಬಿರಬೇಕು. ಈ ಥರ ಚೆನ್ನಾಗೆ ಸಣ್ಣಕ್ಕೆ ರುಬ್ಬೋದ್ರಿಂದ ಚೆನ್ನಾಗಿ ಅದು ಹುಳಿ ಬರುತ್ತೆ. ಈ ಮಳೆಗಾಲದಿಂದಲೇ ಬೇಗ ರುಬ್ಕೊಂಡಿಡಬೇಕು. ಒಂದು 6 ಗಂಟೆ ಹಂಗೆ ರುಬ್ಬಿಟ್ರೂ ಕೂಡ ಬೆಳಗ್ಗೆ ಚೆನ್ನಾಗಿ ಈಸ್ಟ್ ಬಂದಿರುತ್ತೆ. ನಾನು ರಾತ್ರಿ ರುಬ್ಬಿದಾಗ ಇದಕ್ಕೆ ಏನೂ ಹಾಕೋದಿಲ್ಲ, ಉಪ್ಪು ಅಥವಾ ಸೋಡಾ ಪುಡಿ ಏನೂ ರಾತ್ರಿ ಏನೂ ಬೆರೆಸಲ್ಲ. ಹಾಗೆಯೇ ಚೆನ್ನಾಗೆ ಕಲಸ್ಬಿಟ್ಟು ಅಕ್ಕಿ ಒಡೆದಿರೋದು ಮತ್ತು ಉದ್ದಿನಬೇಳೆ ಸಪ್ರೇಟಾಗಿ ಒಡೆದಿರ್ತೀನಲ್ಲ, ಅದನ್ನೆಲ್ಲ ಚೆನ್ನಾಗಿ ಗೂರಾಡಿಬಿಟ್ಟು ನೀಟಾಗಿ ಮುಚ್ಚಿಬಿಟ್ಟು ಕೆಳಗಡೆ ಒಂದು ಬಟ್ಟೆ ಹಾಸಿ ಬಟ್ಟೆದ್ರ ಮೇಲೆ ಇಡಬೇಕು ಪಾತ್ರೆನ. ಈಗ ನೋಡಿ ರಾತ್ರಿ ಆಯಿತು. ರಾತ್ರಿ ನಾನು ಮಿಕ್ಸಿ ಮಾಡಿರೋದು. ಇವಾಗ ಹಾಲು ಕಾಸೋಕ್ಕೆ ನಾನು ಹಾಲು ಕಾಸಿದ್ದೀನಿ ಎಪ್ಪಾಕ್ಲಿಕ್ಕೆ. ರಾತ್ರಿ ಎಪ್ಪಾಕ್ಬಿಟ್ಟು ಬೆಳಗ್ಗೆಗೆ ಮೊಸರು ರೆಡಿಯಾಗುತ್ತೆ. ಇದು ಗ್ರೀನ್ ಬಕೆಟ್ ಹಾಲಲ್ಲಿ ಹಾಲು ಚೆನ್ನಾಗಿ ಎಪ್ಪಾಗುತ್ತೆ. ಇದು ರಾತ್ರಿ ನೋಡಿ 9 ಗಂಟೆ ಈ ಟೈಮಲ್ಲಿ ನಾನು ಇಡ್ಲಿ ಹಿಟ್ಟು ಹೊಡೆದಿರೋದು. ಲೇಟಾಗಿ ಹೊಡೆದಿದ್ದೀನಿ ಇವತ್ತು ಆ್ಯಕ್ಚುಲಿ. ಎಪ್ಪಾಕ್ಲಿಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಂದು ಎಪ್ಪನ್ನ ಹಾಕ್ಬೋದು. ಮಕ್ಳಿಗೆ ಹೇಳಿದ್ರು ಕೂಡ ಅದು ಕಪ್ಪಲ್ಲಿರೋ ಮೊಸರನ್ನ ಅದ್ರಲ್ಲಿ ಹಾಕಿ ಅಂದರೆ ಹಾಕ್ತಾರೆ. ಸ್ವಲ್ಪ ಟೆಂಪ್ರೇಚರ್ ಅದು ಒಂದು 40-45 ಡಿಗ್ರಿ ಬರಬೇಕು. ಹಾಲಿಂದ ಟೆಂಪ್ರೇಚರ್ ತುಂಬ ಬಿಸಿ ಇದೆ ಅಲ್ವಾ, ಆ ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆದಮೇಲೆ ಎಪ್ಪಾಕಬೇಕು.
ಇದು ಬೆಳಗ್ಗೆ ಇದು ನೋಡಿ, ಬಟ್ಟೆ ಮೇಲೆ ಇಟ್ಟಿದ್ದೀನಿ ಪಾತ್ರೆನ. ಆ ಥರ ಬಟ್ಟೆ ಮೇಲೆ ಇಟ್ಟರೆ ಅದು ಸ್ವಲ್ಪ ಹೀಟ್ ಆಗುತ್ತೆ ಪಾತ್ರೆಗೆ. ನೋಡಿ, ಜಾಸ್ತಿ ಹುಳಿ ಬಂದಿಲ್ಲ, ಸ್ವಲ್ಪ ಹುಳಿ ಬಂದಿದೆ ಅಷ್ಟೇ, ಜಾಸ್ತಿ ಬಂದಿಲ್ಲ. ಮಳೆಗಾಲ ಆಗಿರೋದ್ರಿಂದ ತುಂಬ ಮಳೆ ಹಿಡ್ಕೊಂಡಿತ್ತು ಆ ಟೈಮಲ್ಲಿ ಇದು ವಿಡಿಯೋ ಮಾಡಿರೋದು. ಸ್ವಲ್ಪ ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಅದು ತಂತಾನೇ ಚೆನ್ನಾಗಿ ಹುಳಿ ಬಂದಿದ್ದರೆ ಸೋಡಾ ಪುಡಿ ಹಾಕೋ ಅವಶ್ಯಕತೆಯೇ ಇಲ್ಲ. ಸೊ ಅದು ತುಂಬ ಮಳೆ ಬಂದಿರೋದ್ರಿಂದ, ತುಂಬ ಶೀತ ವಾತಾವರಣ ಇರೋದ್ರಿಂದ ಹುಳಿ ಜಾಸ್ತಿ ಬಂದಿಲ್ಲ ಅಂತ ಬೆಳಗ್ಗೆ ಎದ್ದ ತಕ್ಷಣ ಒಂದು 6 ಗಂಟೆಗೆ ನಾನು ಉಪ್ಪು ಮತ್ತು ಸೋಡಾ ಪುಡಿನ ಬೆರೆಸಿ ಚೆನ್ನಾಗಿ ಗೂರಾಡಿಬಿಟ್ಟು ಇಡ್ತೀನಿ. ಒಂದು 8 ಗಂಟೆಗೆ ದೋಸೆ ಒಯ್ಲಿಕ್ಕೆ ಅಷ್ಟೊತ್ತಿಗೆ ಫುಲ್ಲು ಹುಳಿ ಬಂದಿರುತ್ತೆ, ಹಿಟ್ಟೆಲ್ಲ ಹಗುರಾಗಿರುತ್ತೆ. ಈಗ ಆಲೂಗಡ್ಡೆ ಪಲ್ಯ ಮಾಡೋದು ಹೇಗೆ ತೋರಿಸ್ತಾ ಇದ್ದೀನಿ. ಇದು ನಾನು ಹೇಗೆ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ಒಬ್ಬೊಬ್ಬರು ಒಂದೊಂದು ಡಿಫ್ರೆಂಟಾಗಿ ಮಾಡ್ತಾರೆ, ನಾನು ಹೇಗೆ ಮಾಡ್ತೀನಿ ಆ ಥರ ತೋರಿಸ್ತಿದ್ದೀನಿ. ಆಲೂಗಡ್ಡೆ ಎಲ್ಲ ಹೆಚ್ಚಿದ್ದೀನಿ, ಒಂದು 5-6 ಆಲೂಗಡ್ಡೆ ದೊಡ್ಡದು, ಒಂದು ಮೀಡಿಯಮ್ ಸೈಜ್ದು. ಇದನ್ನು ಬೇಯಿಸ್ತೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ತೀನಿ ಅಷ್ಟೇ, ಜಾಸ್ತಿ ಏನು ನೀರು ಹಾಕಲ್ಲ. ಉಪ್ಪು ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಳ್ತೀನಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು. ಇದು ನಾನು ಯಾವ ಥರ ಮಾಡ್ತೀನೋ ಆ ಥರ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರಲ್ವ, ನಾನು ಹೇಗೆ ಮಾಡ್ತೀನೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಮೀಡಿಯಮ್ ಫ್ಲೇಮ್ಗೆ ಇಟ್ಟಿದ್ದೀನಿ. ಈಗ ಆಲೂಗಡ್ಡೆಗೆ ನಾನು ಒಗ್ಗರಣೆಗೆ ಹಾಕೋದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಎಣ್ಣೆ ನಮ್ಗೆ ಎಷ್ಟು ಬೇಕು, ಒಬ್ಬೊಬ್ಬರದ್ದು ಒಂದೊಂದು ಥರ ಟೇಸ್ಟ್ ಇರುತ್ತೆ. ನಾನು ಒಂದು 3 ಚಮಚ ಎಣ್ಣೆ ಹಾಕಿದ್ದೀನಿ. ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತೀನಿ, ಕೋಲ್ಡ್ ಪ್ರೆಸ್ಡ್ ಆಯಿಲು. ವಿಡಿಯೋ ಸ್ವಲ್ಪ ಲೆಂತಿ ಆಯಿತು, ನನಗೆ ಎಡಿಟಿಂಗು ಸ್ವಲ್ಪ ಈ ಸಲ ಪ್ರಾಬ್ಲಮ್ ಆಯಿತು. ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ನಾನು ಹೊಸ್ದಾಗಿ ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಡಿಟಿಂಗ್ ಪ್ರಾಬ್ಲಮ್ ಆಗ್ತಿದೆ, ಸ್ವಲ್ಪ ಲೆಂತಿ ಆಗಿದೆ ಇದು ವಿಡಿಯೋ. ನೋಡಿ, ಈರುಳ್ಳಿನ ಈ ಥರ ಹೆಚ್ಕೋಬೇಕು. ಆಲೂಗಡ್ಡೆ ಪಲ್ಯಗೆ ಸ್ವಲ್ಪ ತೆಳುವಾಗಿ ಉದ್ದುದ್ದಾಗಿ ಹೆಚ್ಕೋಬೇಕು. ಎಲ್ಲ ಥರ ಅಡುಗೆಗೂ ಎಲ್ಲ ಒಂದೇ ಥರ ಹೆಚ್ಕೊಳಕ್ಕಾಗಲ್ಲ. ಮೆಣಸಿನ್ಕಾಯಿ ಈ ಥರ ಸ್ವಲ್ಪ ಉದ್ದುದ್ದಾಗಿ ಹೆಚ್ಚಿದ್ರೆ ಮಕ್ಳಿಗೆ ಬೇಡ ಅಂದರೆ ಎತ್ತಿಡ್ತಾರೆ. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಫಸ್ಟೇ ಹಾಕಿಬಿಟ್ರೆ ತುಂಬ ಸಿಡಿಯುತ್ತೆ ಅಂತ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿಬಿಟ್ಟು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀನಿ.
ಫಸ್ಟಿಗೆ ಈರುಳ್ಳಿ ಜಾಸ್ತಿ ಹಾಕ್ತಾಯಿಲ್ಲ, ಕಡಿಮೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಕರ್ಬೇವಿನ ಸೊಪ್ಪಿಂದು ಮತ್ತು ಹಸಿಮೆಣ್ಸಿನ್ಕಾಯ್ದು ಇದು ಬಿಟ್ಕೊಳ್ಳುತ್ತೆ, ಅದು ಫ್ಲೇವರ್ ಬಿಟ್ಕೊಳ್ಳುತ್ತೆ ಚೆನ್ನಾಗಿ ಎಣ್ಣೆಯಲ್ಲಿ. ಅದಕ್ಕಾಗಿ ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ ಅಷ್ಟೇ. ಈಗ ಆಲೂಗಡ್ಡೆ ನೋಡಿ ಬೆಂದೋಗಿದೆ. ಈ ಥರ ಬಸ್ದು ಬಿಟ್ಟು ಇದಕ್ಕೆ ತಣ್ಣೀರು, ಕುಡಿಯೋ ನೀರನ್ನೇ ಹಾಕಬೇಕು, ನಲ್ಲಿ ನೀರು ಹಾಕಬಾರ್ದು. ಆಲ್ರೆಡಿ ಒಂದು ಸಲ ಬೇಯಿಸಿರ್ತೀವಲ್ವ, ಈಗ ನಾವು ನಲ್ಲಿ ನೀರು ಹಾಕಬಾರ್ದು, ಕುಡಿಯೋ ನೀರನ್ನೇ ಹಾಕಿ ತಣ್ಣಗೆ ಮಾಡ್ಕೋಬೇಕು ಸಿಪ್ಪೆ ಬಿಚ್ಚಲಿಕ್ಕೆ. ಈ ಥರ ಎಲ್ಲದನ್ನು ಬಿಚ್ಕೋಬೇಕು. ನೋಡಿ, ತಣ್ಣೀರು ಹಾಕೋದ್ರಿಂದ ತುಂಬ ಈಸಿಯಾಗಿ ಬರುತ್ತೆ. ಇದನ್ನು ಸ್ವಲ್ಪ ಎಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು. ಕೈಯಲ್ಲೇ ಸ್ಮ್ಯಾಶ್ ಮಾಡ್ತೀನಿ. ಬಿಸಿ ಇರುತ್ತೆ, ಒಬ್ಬೊಬ್ಬರಿಗೆ ಬಿಸಿ ಇರೋದು ಅಭ್ಯಾಸ ಇರಲ್ಲ, ಸ್ಮ್ಯಾಶ್ ಮಾಡಲಿಕ್ಕೆ ಅಂತಲೇ ಏನಾದರೂ ಸಲಕರಣೆ ಇಟ್ಕೊಂಡಿರ್ತಾರೆ. ನಾನು ಹೀಗೆ ಸ್ವಲ್ಪ ಕೈಯಲ್ಲೇ ಹಿಂಗೆ ಅಂದ್ಬಿಡ್ತೀನಿ, ಇಲ್ಲಾಂದರೆ ಸ್ಪೂನಲ್ಲಿ ಅಂತೀನಿ. ಆಲೂಗಡ್ಡೆ ಪಲ್ಯನ ಡಿಫ್ರೆಂಟಾಗಿ ಮಾಡ್ಬೋದು. ನಾನು ಯಾವ ಥರ ಮಾಡ್ತೀನಿ ಆ ಥರ ತೋರಿಸ್ತಾ ಇದ್ದೀನಿ. ಒಂದು ಫುಲ್ಲು ಗಂಧ ಥರ ಇಚುಕಬಾರ್ದು, ಒಂದೊಂದು ದೊಡ್ಡ ಪೀಸು ಇರಬೇಕು, ಒಂದು ಸ್ವಲ್ಪ ಚೆನ್ನಾಗಿ ಇಚುಗಿರಬೇಕು. ಈಗ ಈರುಳ್ಳಿ ಎಲ್ಲದನ್ನು ಹಾಕಿಬಿಟ್ಟು ನಾನು ಇದನ್ನು ಮಾಡಿರೋದು. ಹಸಿ ಕೊಬ್ಬರಿ ಹಾಕಿದ್ದೀನಿ. ಹಸಿ ಕೊಬ್ಬರಿದು ಹಸಿ ವಾಸನೆ ಹೋಗೋವರೆಗೂ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕ್ತಾಯಿದ್ದೀನಿ. ಈ ಸಲ ಎಡಿಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅರಿಶಿನ ಹಾಕೋದು ಮತ್ತು ಫುಲ್ಲು ಈರುಳ್ಳಿ ಹಾಕೋದು ವಿಡಿಯೋ ಸ್ವಲ್ಪ ನನಗೆ ಎಡಿಟಿಂಗ್ ಮಾಡುವಾಗ ತಪ್ಪಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯ ನಾವು ಹಸಿ ಕೊಬ್ಬರಿನ ಚೆನ್ನಾಗಿ ಫ್ರೈ ಮಾಡಲಿಲ್ಲ ಅಂದರೆ ಬೇಗನೆ ಕೆಟ್ಟೋಗ್ಬಿಡುತ್ತೆ. ಸ್ವಲ್ಪ ಹಸಿ ಕೊಬ್ಬರಿದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಬೆಂದಿರೋ ಆಲೂಗಡ್ಡೆನೆಲ್ಲ ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ದೊಡ್ಡ ಪೀಸು ಬೇಕಂತಲೇ ಬಿಟ್ಟಿರೋದು ಆ ಥರ ಪಲ್ಯದಲ್ಲಿ ಚೆನ್ನಾಗಿರುತ್ತೆ. ಅಂದರೆ ಹೋಟ್ಲು ಪಲ್ಯದಲ್ಲಿ ಹೇಗೆ ದೊಡ್ಡ ದೊಡ್ಡ ಪೀಸ್ ಇರುತ್ತಲ್ಲ ಆ ಥರ ಬರುತ್ತೆ. ಒಂದೊಂದು ಪೀಸ್ ದೊಡ್ಡ ದೊಡ್ಡದಾಗೆ ಸಿಕ್ಕರೆ ಚೆನ್ನಾಗಿರುತ್ತೆ.
ಇದು ಒಗ್ಗರಣೆ ಹಾಕೋದು ಮತ್ತು ಅದು ಮೊದಲೇ ಬೆಂದಿರೋದ್ರಿಂದ ಪಲ್ಯ ಏನು ಜಾಸ್ತಿ ಟೈಮ್ ಹಿಡಿಯಲ್ಲ. ಆಲೂಗಡ್ಡೆ ಪಲ್ಯ ಇಲ್ಲಿ ಮುಗೀತು. ಕಾಯಿ ಚಟ್ನಿನೂ ಕೂಡ ಮಾಡಿದ್ದೆ, ಬಟ್ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಕಾಯಿ ಚಟ್ನಿ ಇದರಲ್ಲಿ ತೋರಿಸಿಲ್ಲ ನಾನು. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಕಾಯಿ ಚಟ್ನಿ ಮತ್ತು ಶೇಂಗಾ ಚಟ್ನಿ ಎರಡೂ ಚಟ್ನಿದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದು ಸ್ವಲ್ಪ ಒಂದೆರಡು ನಿಮಿಷ ಮಾಗಕ್ಕೆ ಬಿಡಬೇಕು. ತಟ್ಟೆ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಮಾಗಕ್ಕೆ ಬಿಟ್ಟರೆ ಚೆನ್ನಾಗೆ ಮಾಗುತ್ತೆ. ಈಗ ಸ್ವಲ್ಪ ಬೇಕಂದರೆ ಲಿಂಬೆ ಹುಳಿನ ಹಿಂಡ್ಕೋಬೋದು ಬೇಕು ಅನ್ನೋರು. ಹಿಂಡ್ಕೊಂಡ್ರೆ ರುಚಿಯಾಗಿರುತ್ತೆ. ಈ ಥರ ನಾನು ಹಾಕಿರೋ ಥರ ದೋಸೆಗೆ ನೆನೆ ಹಾಕಿದರೆ ಇದರಲ್ಲಿ ಇಡ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಪಡ್ಡು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಈಗ ದೋಸೆ ಹಿಟ್ಟು ನೋಡೋಣ. ಬೆಳಗ್ಗೆ ಒಂದು 6 ಗಂಟೆಗೆ ಸ್ವಲ್ಪ ನಾನು ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಊರಾಡಿಟ್ಟಿದ್ದೆ. ಸ್ವಲ್ಪ ಹಗುರ ಆಗಿದೆ ಈಗ ಹಿಟ್ಟು. ಬೇಸಿಗೆ ದಿನದಲ್ಲಿ ತಂತಾನೇ ಹುಳಿ ಬರುತ್ತೆ, ಇಲ್ಲಾಂದರೆ ಬೇಗ ಒಂದು 5:30 6 ಗಂಟೆ ಹಂಗೆ ನೈಟು ಮಿಕ್ಸಿ ಬೇಗ ಮಾಡಿದರೆ ಹಿಂದಿನ ದಿನ ಚೆನ್ನಾಗಿ ಹುಳಿ ಬಂದಿರುತ್ತೆ. ನಾನು ಮಿಕ್ಸಿ ಮಾಡಿದಾಗ 8:30 ಆಗಿತ್ತು, ಹಾಗಾಗಿ ಹುಳಿ ಬರದೇ ಇರೋದ್ರಿಂದ ನಾನು ಸ್ವಲ್ಪ ಸೋಡಾ ಪುಡಿ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಲೇಬೇಕು, ಸೋಡಾ ಪುಡಿ ಸ್ವಲ್ಪ ಹುಳಿ ಬರ್ಲಿಕ್ಕೆ ಹಾಕಿದ್ದೆ. ನೋಡಿ ಈಗ ಹಿಟ್ಟು ಚೆನ್ನಾಗಿ ಹಗುರ ಆಗಿದೆ. ಇದು ಪ್ರೆಸ್ಟೀಜ್ದು ನಾನ್ಸ್ಟಿಕ್ ಹಂಚು. ಸ್ವಲ್ಪ ನೀರನ್ನ ಚುಮುಕಿಸ್ಬಿಟ್ಟು ಹಂಚು ಸ್ವಲ್ಪ ಮಟ್ಟಿಗೆ ತಣ್ಣಗೆ ಮಾಡಿ ಆಮೇಲೆ ದೋಸೆ ಒಯ್ದರೆ ಚೆನ್ನಾಗಿ ಬರುತ್ತೆ. ಇದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಂದು ಅಡುಗೆಗಳಿಗೆ ಆಯಿಲ್ ಇಲ್ಲ ಅಂದರೆ ರುಚಿ ಬರಲ್ಲ. ದೋಸೆಗೆ ಆಯಿಲ್ ಹಾಕಬೇಕು. ನಾವು ತುಂಬ ವೆಯ್ಟ್ ಲಾಸ್ ಮಾಡ್ತೀವಿ ಅನ್ನೋದಾದರೆ ಬೇಡ. ಇಲ್ಲ ನಮ್ಗೆ ಏನು ವೆಯ್ಟ್ ಲಾಸಿಂದ ಏನು ಪ್ರಾಬ್ಲಮ್ ಇಲ್ಲ ಅನ್ನೋದಾದರೆ ಆರಾಮಾಗಿ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಕೆಲವೊಂದು ಅಡುಗೆಗಳಿಗೆ ಆಯಿಲ್ ಬೇಕೇ ಬೇಕಾಗುತ್ತೆ. ಈಗ ನಾವು ಪಲ್ಯ ಮಾಡುವಾಗ ಸಾಂಬಾರು ಮಾಡುವಾಗ ಸ್ವಲ್ಪ ಆಯಿಲ್ ಕಡಿಮೆ ಯೂಸ್ ಮಾಡಿದರೂ ಪರವಾಗಿಲ್ಲ, ದೋಸೆಗೆ ಸ್ವಲ್ಪ ಆಯಿಲ್ ಹಾಕೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಬಟ್ 2 ಚಮಚ ಏನು ಜಾಸ್ತಿ ಅಲ್ಲ, 1 ಚಮಚ 2 ಚಮಚ ಹಾಕ್ಕೋಬೋದು. ನೋಡಿ ಈ ಥರ ಗರಿ ಗರಿಯಾಗಿ ಕೆಂಪಗೆ ಬಂದಿದೆ ನೋಡಿ. ಅನ್ನ ಹಾಕಿದ್ರೂ ಇನ್ನೂ ಚೆನ್ನಾಗಿ ಬರುತ್ತೆ.
ಈ ಸಲ ನಾನು ದೋಸೆ ಹೊಡಿಲಿಕ್ಕೆ ಅನ್ನ ಹಾಕಿರಲಿಲ್ಲ, ಬರೀ ಅವಲಕ್ಕಿ ಅಷ್ಟೇ ಹಾಕಿದ್ದು. ಆಲೂಗಡ್ಡೆ ಪಲ್ಯ, ದೋಸೆ ಮತ್ತು ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನಾನು ವಾರದಲ್ಲಿ ಒಂದು ಸಲ ಖಂಡಿತ ಇದನ್ನು ಮಾಡ್ತೀನಿ. ಒಂದು ಸಲ ದೋಸೆ ಮಾಡ್ಕೊಂಡು ತಿಂತೀವಿ, ಒಂದು ಸಲ ಪಡ್ಡು ಮಾಡ್ಕೊಂಡು ತಿಂತೀನಿ ಅದೇ ಹಿಟ್ಟಲ್ಲಿ. ಇದೇ ಹಿಟ್ಟನ್ನು ನಾನು ತಿರುಗಿ ದಿನ ಪಡ್ಡು ಮಾಡಿದ್ದೀನಿ. ಸೊ ಅವತ್ತಿನ ದಿನ ನಾನು ಶೇಂಗಾ ಚಟ್ನಿ ಮಾಡಿದ್ದೆ. ಶೇಂಗಾ ಚಟ್ನಿ ಕಾಯಿ ಚಟ್ನಿದು ಒಂದೇ ವಿಡಿಯೋ ಮಾಡಿ ನಾನು ಹಾಕ್ತೀನಿ. Thank you for watching. Take care.